ನಮ್ ನಮಸ್ಕಾರ ನಮಸ್ಕಾರ ರೀ, ನಮಸ್ಕಾರ ರೀ.
ನಮಸ್ಕಾರ ರೀ ಪರಮಾತ್ಮ. ನಮಸ್ಕಾರಪ್ಪ, ಆರಾಮದ್ರಿ?
ಹ್ಞೂ ರೀ, ಆರಾಮಿದ್ದಾರೆ.
ಹಾ.
ಎಲ್ಲಿ ರಾಯಚೂರ್ ಕೆರಿ?
ಹಾ, ರಾಯಚೂರಾಗ ಅದೇವ್ರಿ, ರಾಯಚೂರಾಗ.
ಹ್ಞೂ, ಆರಾಮದ್ರಲ್ಲ?
ಬಾಳ ದಿನ ಆಯ್ತು ಮಾತಾಡ್ಸಿದ್ದಿಲ್ಲ, ಅದಕ್ಕೆ ಮಾತಾಡ್ತೀನಿ.
ಹೌದ್ರಿ, ಹೌದು. ನಿಮ್ ಸಾಧನೆ, ನಿಮ್ ಸಾಹಸ, ನಿಮ್ದು ಇದನ್ ನೋಡಿದ್ರೆ ನಮ್ಗ್ ಭಯಂಕರ ವಿಚಿತ್ರ ಅನಸ್ತದ್ರಿ. ಹ್ಯಾಂಗು ಏನ್ ಸುದ್ದಿ ಹೆಂಗ್ ಮಾಡ್ತೀರಿ?
ಏನ್ ಮಾಡ್ತೀರಿ, ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲ ಸಪೋರ್ಟ್ ಅದ ಮಾಡ್ತೀವಿ.
ಅಲ್ರಿ, ಒಬ್ಬೊಬ್ರು ಸುಮ್ ಸಣ್ಣ ಕನ್ನಡ ಶಾಲೆ ಮಾಸ್ತರ್ ಇದ್ದದ್ ಪುರ್ಸತಿ ಬರುದಿಲ್ಲ.
ಹ್ಮ್.
ಒಂದ್ ಇಂಜಿನಿಯರಿಂಗ್ ಕಾಲೇಜ್ ಲೆಕ್ಚರರ್ ಇದ್ದು ಎಷ್ಟ್ ಪುರ್ಸತಿ ಮಾಡ್ಕೊಂಡು ಎಷ್ಟ್ ಅಭ್ಯಾಸ ಮಾಡಿರಿ, ಎಷ್ಟ್ ಓದಿರಿ.
ಹ್ಮ್.
ನನಗರಿ ಅದಕ್ಕೆ ಅನ್ಸ ನಮ್ಮ ಬಾವರಾಗಿ ಅದೇ ಅಂದೇನ್ರಿ, ಹ್ಯಾಂಗರಿ ಮಾಡ್ತಿರ್ಬೇಕು ಅವ್ರ ಅಂತಾರ ನನಗರಿ.
ಬಾವ್ರ ಸಿಕ್ಕಾರನ್ರಿ ನಿಮಗ?
ಹ್ಞೂನ್ರಿ, ಸಮೀಪ ಅಲ್ಲೇ ಬಳ್ಳೊಳ್ಳಿ ರೀ.
ಬಳ್ಳೊಳ್ಳಿ, ಹ್ಞೂ ರೀ, ಹ್ಞೂ.
ನಮ್ಮ ಹತ್ರ ಇರ್ತಾರ್ರಿ, ಯಾವಾಗರಿ ಯಾವಾಗರಿ ಭೇಟಿ ಆತರ ಫೋನ್ನಾಗ ಮಾತಾಡ್ತಾರ್ರಿ.
ಹ್ಮ್. ಹಾ, ಡೈಲಿ ಬರ್ತಾರ ನಮ್ ಪಾಠಕ್ಕ ಅವ್ರು.
ಬಂದಿರ್ ಹ್ಞೂ ರೀ, ಪಾಠ ಬಾ ಅದೇ ಹೇಳಿದ್ರ ಅವ್ರು, ಕೇಳೀನ್ರಿ ಒಟ್ಟ ಮತ್ತೊಂದ್ ಕಡೆ ಎಲ್ಲೆಲ್ಲಿ ಇಲ್ಲ, ಅವ್ರದೇ ನೋಡ್ರಿ ಸತತ್ ಅಂತಾರ.
ಹ್ಮ್. ಹ್ಮ್. ಹ್ಮ್, ಅವರು ದಿನ ಎರಡ್ ಎರಡ್ ಮೂರ್ ಮೂರ್ ಸಾರಿ ಕೇಳಕ್ಕೆ ಅವರು ಹೇಳಕ್ ಚಾಲು ಮಾಡ್ಯಾರ.
ಹೇಳ ಬಾಳ ಪ್ರೀತಿ ಅದ್ರ ಅವ್ರಿಗೆ ಇದು ಆಧ್ಯಾತ್ಮದ ಮೇಲೆ.
ಹ್ಮ್. ಹೌದ್ರಿ, ಹೌದ್ರಿ, ಒಳ್ಳೇದು.
ಹ್ಮ್. ನಿಮ್ದು ಖರೆ ಅಂದ್ರ ಇಷ್ಟೆಲ್ಲಾ ಅವಕ್ ಉದಾಹರಣೆಗಳೇನು ಹುಡ್ಕ್ಯಾಡಿ ಹುಡ್ಕ್ಯಾಡಿ ತೆಗಿತಿರ್ಲ, ಅದು ಇದು ಅದ್ರ ಸೂಜಿಗೆ ಅದ್ರಿ.
ಹ್ಮ್.
ಬಾಳ ವಿಚಿತ್ರ ಅದ, ಹೆಂಗ್ ತೆಗಿತಿರ ಅನ್ಸುದ್ದಿ.
ಹ್ಮ್.
ಅಷ್ಟ್ ಓದ್ಬೇಕಲ್ ನೀವು ಮೊದಲ.
ಹ್ಮ್. ಮೊದಲಿಂದ ಅದ್ರಾಗೆ ಅದೀವಲ್ರಿ. ಇಲ್ಲಿ
ಇರ್ತಾರ್ರಿ ಎಲ್ಲಾರು ಅದ್ರಾಗ ಇರ್ತಾರ ಖರೆ, ಒಬ್ಬೊಬ್ರಿಗೆ ಸಾಧಿಸ್ತದ ಬರ್ರಿ ಅದು.
ಸೋಮವಾರಪೇಟೆ ಮಠ ಅಂತದ ಇಲ್ಲಿ ನಮ್ಮ ಮನಿ ಹತ್ರ.
ಹ್ಞೂ ರೀ.
ಅವರು ಸಾಯಂಕಾಲ 7ರಿಂದ 8 ಹಿಂಗ ಸೀದಾ ಪುಸ್ತಕ ಓದಿ ಹೇಳೋದಿಲ್ಲ ಅದು.
ಹ್ಮ್ ಹ್ಮ್.
ಶಮ ದಮ ಅಂದ್ರ ಶಮದಾಗ ಏನ್ ಸಾಧನೆ ಮಾಡಿರಿಪ್ಪ, ದಮದಾಗ ಏನ್ ಸಾಧನೆ ಮಾಡಿರಿ, ಈ ಪ್ರಾಕ್ಟಿಕಲ್ ರೀ.
ಹಾ ಹಾ, ಹಿಂಗ್ ಪ್ರಾಕ್ಟಿಕಲಿ ರೀ.
ತಿತಿಕ್ಷ ಏನ್ ಮಾಡಿದ್ರಿ, ಉಪರತಿ ಏನ್ ಮಾಡಿದ್ರಿ, ಮುಮುಕ್ಷತ್ವ ಏನ್ ಫೀಲಿಂಗ್ ಆಯ್ತು ನಿಮಗ?
ಓ ಹ್ಮ್, ನೋಡ್ರಪ್ಪ.
ಹ್ಮ್.
ಹ್ಮ್ ಹ್ಮ್.
ಹ್ಮ್. ಬರೇ ಸ್ವಾಧ್ಯಾಯ ಪ್ರವಚನ ಮಾಡ್ಕೊತ ಕೂತ್ರ ಆಗಂಗಿಲ್ಲ, ಅದು ಫೀಲಿಂಗ್ನಾಗ ಬರ್ಬೇಕ್ ನಿಮಗ, ಅನುಭವದಾಗ ಬರ್ಬೇಕ್ ನಿಮಗ ಅಂತ.
ಇಲ್ಲ, ಖರೆ ಅದರ.
ಹ್ಮ್.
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 ಅಂದ್ರೆ ಮತ್ತ ಅದು ಅಂತರಾಳದಿಂದ ಹೇಳಿಕ್ ಬರ್ತದ್ರಿ, ಒಳಗಿಂದು ತಾನಾಗಿನೇ ಬರ್ತದ.
ಹ್ಮ್. ನಿರ್ಮಲ ಚಿತ್ತ ಸಾಧನೆ ಮಾಡ್ಬೇಕಾದ್ರ ಮೊದಲ್ ಏನ್ ಮಲಿನ ಇತ್ತಪ್ಪ.
ಹಾ, ನೀವೇನ್ ಮಲ ಕಳ್ಕೊಂಡಿರಿ, ನಿರ್ಮಲ ಹೆಂಗ ಆಗಿರಿ?
ಹ್ಮ್. ಹ್ಮ್. ಏನ್ ಚಂಚಲ ಇತ್ತು, ಏನ್ ನಿಶ್ಚಲ ಆದ್ರಿ, ಹೇಳ್ರಿ ನಿಮ್ ಅನುಭವ ಹೇಳ್ರಿ.
ಹ್ಮ್ ಹ್ಮ್.
ಸುಮ್ನೆ ಎಲ್ಲಿದಾರೆ ಹೋದ್ ಎಲ್ಲಿರ ಹೇಳ್ಬೇಡ ಅಂತ ಕೂತ್ ಬಿಡ್ತಾರ.
ಹೌದ್ ಹೌದ್ರಿ, ಹೌದ್ ಹೌದ್.
ಒಂದ್ 4 ಸಾಲ್ ಸಹಿತ ಹೇಳಕ್ ಬರ್ಲಾರ್ದಂಗ್ ಮಾಡಿ ಇಟ್ಬಿಡ್ತಾರ ಅಲ್ಲಿ. ಹಂಗಾಗಿ ಅಂತ ಇದ್ರಾಗ ಗರಡಿದಾಗ ತಯಾರಾಗಿ ಒಂದ್ 4000 5000 ಸತ್ಸಂಗ ಮಾಡೀವಿ ಅಲ್ಲಿ ನಾವು.
ಹ್ಮ್. ನೋಡ್ರಪ್ಪ.
ಹ್ಮ್.
ಹಾ ಹಾ.
ಒಳ್ಳೆ ಅನುಭವಿಗಳು ಅದಾರ ಅಲ್ಲೆಲ್ಲ ಗ್ರೂಪ್ಸ್.
ಅದೇ ರೀ, ಅದೇ ರೀ.
ಹೆಣ್ಮಕ್ಳು ಅದಾರ.
ಅವ್ರಿಗೆ ಇದ್ದಾರೆ ಅಂದ್ರೆ ಅವ್ರು ಇರ್ಲಿಕ್ಕಿಲ್ರಿ ಈಗ.
ಮೊದಲ್ನವರು ಹೋದ್ರು, ಈಗ ಮತ್ತ ಹೊಸ್ದಾಗ್ ಬಂದಾರ.
ಮತ್ತ ಅವ್ರು ಬಂದಾರೆ ಏನು?
ಅವರು ಹಂಗೆ ಚಲೋನೆ ಅದಾರಿ ಸ್ವಾಮಿಗಳು.
ಹ್ಮ್ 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 ಹ್ಮ್
ಆಧ್ಯಾತ್ಮಕ್ಕ ಮತ್ತ ಇವ್ ಗುರು ವಿರಕ್ತ ಏನು ಡಿಫ್ರೆನ್ಸಿಯೇಷನ್ ಇಲ್ಲ. ರಂಭಾಪುರಿ ಪೀಠದ ಮಠನೇ. ಯಾರೇ ಬಂದ್ರ ಏನೇ ಆಧ್ಯಾತ್ಮಿಕ ವಿಷಯ ಹೇಳಿದ್ರು, ಆತ್ಮ ಪರಮಾತ್ಮರ ವಿಷಯ ಯಾರು ಹೇಳಿದ್ರು ಅದನ್ನ ಸ್ವಾಗತ ಮಾಡ್ತಾರ.
ಹ್ಮ್ ಹ್ಮ್. ನೋಡ್ರಿ ಮತ್ತ ಏನ್ ಅಡ್ಡಿಲ್ರಿ.
ಹ್ಮ್.
ಹ್ಮ್.
ಯಾವ್ದು ಪರಂಪರೆ ಅಂತ ಹೇಳಿ ಹಿಡ್ಕೊಂಡು ಯಾರಿಗೆ ದೂರ ಮಾಡ್ಕೊಂಡ ಮಠ ಅಲ್ಲ ಅದು.
ಇಲ್ಲ, ಬಾಳ ಚಲೋ ರೀ.
ಹ್ಮ್.
ಅದ್ರಾಗ ನೀವು ಹೆಚ್ಚು ಅವು ನಮ್ ಪೀತಾಂಬರ್ಜಿ ಅವ್ರದ್ದು ಇವ್ರದ್ದು ಅಭ್ಯಾಸ ಹೆಚ್ಚು ಚಲೋ ಮಾಡ್ರಿ.
ಹ್ಮ್.
ಅವ್ರ ಮ್ಯಾಲ ಅವ್ರ ಕೃಪಾನೆ ಆದಂಗ ಆಗ್ಯದ ನಿಮಗ.
ಹ್ಮ್.
ಅವ್ರ ಸತತ್ ಸತತ್ ಅವ್ರದೆಲ್ಲ ಪೂಜೆ ಧ್ಯಾನ ಅವ್ರದೇ ಫೋಟೋ ಇಟ್ಟೆ ಮಾಡ್ಲಿಕತ್ತೀರಿ. ನಾನ್ ನೋಡ್ತೇನೆ ಹಂಗೆ ಯಾವಾಗರೆ ಯಾವಾಗರೆ.
ಮತ್ತ ಯಾರ್ಲಿಂತ ನಮಗ್ ಹೆಚ್ಚು ಸುಖ ಆಗ್ಯದ ಅವ್ರಿಗೆ ನೆನಸ್ಬೇಕಲ್ರಿ.
ಹೌದ್ರಿ ಹೌದ್ರಿ ಹೌದ್ ಹೌದ್.
ಎಲ್ಲಾ ಗ್ರಂಥಗಳು ಶಾಸ್ತ್ರ ಹೇಳ್ತಾವ, ಇದು ಇಲ್ಲ ಜ್ಞಾನ ಮಾಡ್ತಾವ, ಬಾನ ಮಾಡಿ ಕೊಡಲ್ಲ. ಇಲ್ಲಿ ನಿಶ್ಚಲದಾಸ ಇದ್ದ ಧೈರ್ಯ ಯಾರಿಗೂ ಇಲ್ಲ.
ಹಾ ಹೌದ್ರಿ ಹೌದ್
ಕಾಕು ಕರು ಪ್ರಣವ್ ಅಂತ.
ಹೌದ್ ಹೌದ್. ಹಾ
ಪರಮಾತ್ಮನ ಸ್ವರೂಪನೇ ನಾನು, ನನ್ನ ಸ್ವರೂಪನೇ ಪರಮಾತ್ಮ, ಗುರು ಎಲ್ಲಾನು ಒಂದೇ ಆದ್ಮೇಲೆ ಯಾರಿಗ್ ನಮಸ್ಕಾರ ಮಾಡ್ಬೇಕು, ಎದಕ್ ಮಾಡ್ಬೇಕಂತ.
ಹಾ, ಮೊದಲನೇದಿ ಕೇಳ್ಯಾರ್ರಿ ಅವ್ರು.
ಫಸ್ಟ್ ವಸ್ತು ನಿರ್ದೇಶ ರೂಪ ಮಂಗಲದಾಗ ಎಲ್ಲಾ ದೇವಾದಿ ದೇವತೆಗಳೆಲ್ಲ ಒಂದು ತೆರೆಗಳಿದ್ದಂಗ ನಮ್ಮ ಶುದ್ಧ ಬ್ರಹ್ಮನೊಳಗ ಅಂತ ಹೇಳ್ತಾರ ಅವ್ರು.
ಹ್ಮ್. ಹೌದ್, ಮೊದಲನೇ ಶ್ಲೋಕಕ್ಕೆ ಅದನ್ನೇ ಶುರು ಮಾಡ್ಯಾರ ಅವ್ರು. ಅವ್ರ 4 9 ಇವನ್ ಹೇಳ್ಯಾರಿ, ಜೋ ಸುಖ ನಿತ್ಯ ಪ್ರಕಾಶ ಅದನ್ನ ತಗೊಂಡು ಚಂದ ಚಲೋ ಅದ್ರಿ ಇದು.
ಅದೇ ಶುರು ಮಾಡಿ. ಹ್ಮ್ ರೀ, ಬಾಳ ಚಂದ ಅದ. ಅದೊಂದಕ್ಕೆ ಇದು ಮಾಡ್ಕೊಂಡ್ಬಿಟ್ಟಿನಿ. ಯಾವ ಉಳ್ದು ಎಲ್ಲ ಓದಿ ಪರಮಾತ್ಮ ಹೆಂಗ ಅದಾನಂತ ಜ್ಞಾನ ಹೇಳ್ತದೆ ಹೊರತು ನಾನೇ ಪರಮಾತ್ಮ ಆಗೋದು ಅನುಭವ ಮಾಡ್ಬೇಕಾದ್ರೆ ಇವರು ವಿಚಾರ ಸಾಗರದಿಂದ ಸಾಧ್ಯ ಅದು.
ಹೌದು ಹೌದು ಹೌದು.
ನಮಗ ಆನಂದ ಆಗ್ಯದ.
ಅದನ್ನ ಪಡ್ಕೊಂಡ್ರಿ, ಮತ್ತೊಬ್ರಿಗೆ ಕೊಡ್ಲಿಕ್ಕೆ ಮದು ಮಾಡಿ ಕೊಟ್ಟಿಲ್ಲ. ಅದು ನೋಡಿ ನೀವೇ ಬರೀ ಆನಂದ ಆಗಿ ಇದ್ದವ್ರುನು ಬಾಳ ಮಂದಿ ಯಾರು ಗುಡ್ಗೊಳದಾಗ.
ನಮ್ಮಲ್ಲಿ ಸಾಧನೆ ಮಾಡ್ಲಾರ್ದವ್ರಿಗೆ ಇಟ್ಕೊಳಂಗೆ ಇಲ್ಲ ಊರಾಗ. ನಮಗ್ ಸಂಖ್ಯೆ ಬೇಕಾಗಿಲ್ಲ ಅಂತ ಹೇಳ್ತೀವಿ, ಸಾಧಕರು ಬೇಕಾಗ್ಯಾರ.
ಹಾ ಹಾ ಹೌದು ಹೌದು ಹೌದು.
10,000-10,000 ಮಂದಿನ ಜಮಾಸ್ಕೊಂಡ್ ನಾವೇನ್ ಮಾಡಮು, ನಾಲ್ಕೇ ಮಂದಿ ಇರ್ಲಿ.
ಹ್ಮ್ ಹಾ ಸಾರ್.
ಶಂಕರಾಚಾರ್ಯರಿಗೆ ನಾಲ್ಕೇ ಶಿಷ್ಯರು ಇಟ್ಕೊಂಡಿದ್ರು ಅವ್ರು, ಉಳಿದು ಎಲ್ಲ ಜೊಳ್ಳತ್ತೆ ಅಂತಿದ್ರು ಅವ್ರು.
ಹ್ಮ್. 4 ಮಂದಿಗೆ 4 ಮಠ ಮಾಡಿ ಕೊಟ್ಟು ಬಿಟ್ರಿ.
ನಾಲ್ಕು ಮಠ ಕಟ್ಟಿ ಕಟ್ ನಡಿ ಅಂದ್ರ ಕಡೆ ಇವೆಲ್ಲ ಉಳಿಸಿಕೊಂಡು ಏನ್ ಮಾಡಮ್ ನಾವು?
ಆ,
ಆಲ್ ಇಂಡಿಯಾ ತುಂಬಾ ಶಿಷ್ಯರೇ ಇದ್ರುನು ಎಲ್ಲ ಜೊಳ್ಳು ಕಾಳು, ಇವ್ ನಾಲ್ಕೇ ಗಟ್ಟಿ ಅದಾವ ಅಂತ ಇಟ್ಕೊಂಡ್ ಕೂತಿದ್ರು ಅವ್ರು.
ಖರೆ ಅದ್ರಿ. ಹಾ, ಹಂಗೆ ಖರೇನೆ ಅದ್ರಿ. ಹಾ
ಇಡೀ ವಿಶ್ವಕ್ಕ ಎಲ್ಲಾರ ಜೊತೆಗೂನು ಇಂಟರಾಕ್ಷನ್ ದಾಗಿದ್ರೆ ಯೇಸು ಕ್ರಿಸ್ತ ಬರೀ 12 ಮಂದಿಗೆ ಇಟ್ಕೊಂಡಿದ್ದ.
ನೋಡ್ರಿ. ಹಾ ಹಾ.
ಅಪೋಲಸ್ತರು ಅಂತಾರ 12 ಮಂದಿ.
ಅದೇ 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 ಅದೇ.
ಇಲ್ಲಿನೂ ನಾವು ಅಷ್ಟೇ ಒಂದ್ 20-30 ಮಂದಿನ ಇಟ್ಕೊಂಡಿರ್ತೀವಿ ಅಷ್ಟೇ.
ಇಲ್ಲ, ಅವ್ರ ನಿಮ್ಮಲ್ಲೆಲ್ಲ ಇದನ್ನ ಯಾರು ಇದು ಅವ್ರ ನಿಮ್ ಏಳಿಗೆ ಅವರು PSN ಪೊಲೀಸರು ಅವರು ಚಲೋ ಇದಾರ್ರಿ.
ಹ್ಮ್ ಅರ್ಧ ಡಜನ್ ಪೊಲೀಸರೇ ಅದಾರ ಅದ್ರಾಗ, ಅಧಿಕಾರಿ PSI
<laughs> ಹ್ಮ್.
ಅದೇ ರೀ.
ಹೆಣ್ಮಕ್ಳು ತಯಾರಾಗ್ಯಾರ. ಮಹಿಳಾ ಪೀಠನು ಒಂದ್ ಮಾಡ್ಬಿಟ್ಟಿವಿ ಸೆಪ್ರೇಟ್.
ಹಾ, ಹಿಂಗ್ರೆ. ಹಾ,
ಲೇಡೀಸ್ ಒಂದ್ ಮಾಡಿ ಅವರು ನಮ್ಕಿಂತ ಜೋರಾಗಿ ಬಿಟ್ಟಾರ ಲೇಡೀಸ್.
ಬರೋಬರ್ ಬರೋಬರ್.
ನಾಗರತ್ನಮ್ಮ ಕೊಳಕಿ ಅಂತೇಳಿ ಬಾಳ ಯಾವಾಗ್ನು ಯಾವಾಗಾರ ಫೋನ್ ಮಾಡ್ರಿ ನೀವು, ಯಾವಾಗ್ನು ಅಧ್ಯಯನಶೀಲತೆಯಲ್ಲೇ ಇರ್ತಾರ.
ಹಾ ಹಾ ಹಾ.
ಯಾರಿಗೆ ಏನ್ ತಿಳ್ಕೊಬೇಕು, ಏನ್ ಹೇಳ್ಬೇಕು, ತಾನು ಯಾವ ಸ್ಥಿತಿಯೊಳಗಿರ್ಬೇಕು, ಬರೀ ಅದೇ ಚಿಂತನದಾಗ ಇರ್ತಾರ.
ನೋಡ್ರಿ. ಹಾ,
ನಮ್ಕಿಂತ ಅವ್ರು ಜೋರಾಗ್ಯಾರ ಅವ್ರದ್ದು. ಇದು
ಇದು ಈಗ ಧ್ಯಾನಕ್ಕೂನು ಇದು ಮಾಡ್ತೀರಿ ನೀವ್? ಹೆಂಗ್ ಧ್ಯಾನಕ್ಕೂ ನೀವು ಕೂಡ್ತೀರಿ, ಹೆಂಗ್ ಮಾಡ್ತೀರಿ ಧ್ಯಾನದ್ದು ಇಂತಾವ್ ಹೆಂಗ್ ಮಾಡ್ಲಿಕತ್ತೀರಿ ನೀವ್, ಹೆಂಗ್ ಮಾಡ್ತೀರಿ?
ಧ್ಯಾನ ಅಂದ್ರ ಇದ್ರ ಜೊತೆಗೆ ಧ್ಯಾನ ಆಗ್ತದಲ್ರಿ. ಇದಕ್ಕೆ ಕಾನ್ಸಂಟ್ರೇಷನ್ ಕೊಟ್ಟಾಗ ಅದ್ರ ಜೊತೆಗೆ ಧ್ಯಾನಕ್ಕ ಸೆಪರೇಟ್ ಮಾಡೋದ್ ಬೇಕಾಗಿಲ್ಲ.
ಹ್ಞೂ ರೀ. ಹಿಂಗತ್ತೀರಿ.
ಇನ್ಆಕ್ಟಿವ್ ಜ್ಞಾನ ಬೇರೆ, ನಾವು ವಿಷಯದೊಳಗೆ ಗಮನ ಇಟ್ಟು ಅದನ್ನೇ ನಾವು ಲಕ್ಷ್ಯ ಕೊಟ್ಟು ಅದ್ರ ಕಡೆನೇ ನಾವು ಇದ್ದೇವಂತಂದ್ರ ಅದ್ರ ಜೊತೆಗೆ ಧ್ಯಾನನೂ ಆಗ್ತದ, ಕರ್ಮನೂ ಆಗ್ತದ.
ಹಾ. ಓ, ಅದೇ ಒಂದ್ ಧ್ಯಾನ ಅಂತೀರ ಅಂದಂಗ. ಈ ಕಡೆ ಲಕ್ಷ ಕೊಡುದೇ ಧ್ಯಾನ.
ಈಗ ಒಂದ್ ವೇಳೆ ನಾವು ಧ್ಯಾನ ಇರ್ಲಿಲ್ಲ ಅಂತಂದ್ರ ಆ ವಿಷಯ ನಮ್ಮ ಒಳಗ್ ಹೋಗಂಗೇ ಇಲ್ಲ ಅದು.
ಹಾ ಹಾ ಹಾ.
ಸೂಜಿ ಪೋಣಿಸ್ಬೇಕಾದ್ರ ಧ್ಯಾನ ಇದ್ರೆ ಸೂಜಿ ದಾರ ಪೋಣಿಸ್ತದ, ಇಲ್ಲ ಅಂತಂದ್ರ ಹೋಗಂಗೇ ಇಲ್ಲ.
ಹಾ, ಅದೇ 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 ಒಂದ್ ಸ್ವಲ್ಪ ಧ್ಯಾನ ಲಕ್ಷ ಕೊಟ್ಟ ಅಂದಂಗ ರೀ.
ಕಂಟಿನ್ಯೂಸ್.
ಅದಕ್ ಧ್ಯಾನ ಕೊಟ್ಟು ಕೇಳಂತಾರಲ್ರಿ, ಹ್ಯಾಂಗ್ ಮಾಡ.
ಹ್ಞೂ ರೀ. ಈಗ ಎಲ್ಲಾ ಬಿಟ್ಟು ಇನ್ಆಕ್ಟಿವ್ ಆಗಿ ಕಣ್ಣು ಮುಚ್ಕೊಂಡ್ ಎಷ್ಟೊತ್ ಕೂತ್ರುನು ಒಂದ್ ನಿಮಿಷ ಅದು ಕುಂದಿರ್ತದ, ಆಮೇಲೆ ಎದ್ದ್ ಯಾಕಡ್ರೆ ಹೋಗ್ತದ, ನೀ ಕುಂದ್ರ ನಾ ಹೋಗ್ತೇನಿ.
ಹಾ ಹಾ, ಮನಸ್ಸ ನಿಂದ್ರುದೇ ಇಲ್ರಿ ಅದು.
ಅದಕ್ಕ ಕೆಲ್ಸ ಕೊಟ್ಟು ಬಿಟ್ರ ಅದ್ ಮಾಡ್ಕೋತಿದ್ರ ಅದೇ ಧ್ಯಾನ.
ಬರೋಬರ್ ಬರೋಬರ್. ಹಾ,
ಅದು ಆಕ್ಟಿವ್ ಫೋರ್ಸ್ ಅದ ರೀ. ಆ ಆಕ್ಟಿವ್ ಫೋರ್ಸಿಗೆ ನಾವು ಅದನ್ನ ನಿಂದ್ರಿಸ್ತೀವಿ ಅಂತಂದ್ರ ನಿಂದ್ರಸದ್ ಎಲ್ಲರೇ ಒಂದ್ ವಿಷಯದಾಗ ನಿಂದ್ರಿಸಿದ್ರ ನಿಂದಿರ್ತದ ಅದು, ಅದ್ರಾಗೆ ಮಾಡ್ಕೋತಿರ್ತದ.
ಅದೇ ರೀ ಅದೇ.
ಏನು ಮಾಡ್ಲಾರ್ದೆ ಸುಮ್ಮಿರು ಅಂತಂದ್ರ ಅದು ಹರೆ ಹೊಳಿಗೆ ಬಂದ್ ಮಾಡಿದ್ರ ಊರ್ ಮುಳುಗಿಸ್ತದ ಅದು.
ಹ್ಮ್. ಹೌದು, ಈಗ ಮತ್ತ ಅದಕ್ಕೆ ಗಾಳಿ ಮಟ್ಟಿ ಕಟ್ಟದಂಗ ಅಂತ ಹೇಳ್ಯಾನ ಅವನೇ ಮತ್ ಗೀತಾ.
ಹ್ಞೂ ರೀ.
ಅದ ಅಷ್ಟ್ ಕಷ್ಟ ಅದ ಅದು. ಮತ್ ಸುಮ್ಮನೆ ಅದನ್ನ ಯಾಕೆ ಇದನ್ನ ನೀವ್ ಅಂದಂಗ ಕೆಲ್ಸ ಕೊಟ್ರಿ ಅಂದ್ರೆ ಸುಲಭ ಆತದ ಅದಕ್ಕ.
ಈಗ ಕಂಟಿನ್ಯೂಸ್ ಕುಂತು ಓದ್ಕೋತ ಬರ್ಕೋತ ಹೇಳ್ಕೋತ ಕೇಳ್ಕೋತ ಶ್ರವಣ ಒಂದ್ ಮಾಡ್ಕೋತ ಇದ್ದೇವಂತಂದ್ರ ಮನನೂ ತಾನೇ ಆಗ್ತದ, ನಿಧಿಧ್ಯಾಸನೂ ತಾನೇ ಆಗ್ತದ, ಕರ್ಮನೂ ಆಗ್ತದ, ಉಪಾಸನೆ ಆಗ್ತದ, ಎಲ್ಲ ಆಗ್ತದ.
ಆಗ್ತದ ಆಗ್ತದ. ಅದಕ್ ಮತ್ ಮಾತು ಸತ್ಸಂಗ ಸತ್ಸಂಗ ಅಂತ ಬಡ್ಕೊಂಡಾರಲ್ರಿ.
ಹ್ಞೂ ರೀ.
ಸತ್ಸಂಗದೊಳಗ ಅದೇ ಅದ ರೀ.
ಹ್ಞೂ ರೀ.
ಲಕ್ಷ ಕೊಟ್ ಕೇಳೋದು ಚಲೋ ಆಯ್ತ ಇವತ್ತ ಸೂಟಿ.
ಅದಕ್ಕೆಲ್ಲಾ ಸೂಟಿ ರಿಟೈರ್ ಆಗಿವಲ್ರಿ ಜೂನ್ ತಿಂಗಳದಾಗ.
ರಿಟೈರ್ಡ್ ಆದ್ರಿ ಅಲ್ಲ, ಬಾಳ ಚಲೋ ಆಯ್ತಲ್ರಿ.
ಹ್ಞೂ ರೀ.
ಹಾ ಹಾ, ಪೂರ್ತಿನೇ ಇದ್ರಾಗ ಯಾವ್ರಿ ಅಂತ ಚಲೋ ಆಯ್ತಲ್ರಿ.
ಜೂನ್ ತಿಂಗಳದಾಗ ರಿಟೈರ್ ಆಗಿವಿ.
ಹಾ
ನಿಮಗ ಎದಕ್ ಫೋನ್ ಮಾಡೀನಿ ಅಂದ್ರ ನಿಮ್ ಕಳ್ಸಿದ್ದು ಸರಳ ಆಧ್ಯಾತ್ಮ ಅದ ಅಲ್ರಿ ಬುಕ್ ಕಳ್ಸಿರಲ್ಲ.
ಹಾ, ಅದೇ ಸುಲಭ ರೀ ಆತ್ಮಜ್ಞಾನ.
ಸುಲಭ ಆತ್ಮಜ್ಞಾನ ಆ ಗ್ರಂಥ ರೀಡಿಂಗಿಗೆ ಹಚ್ಬಿಟ್ಟಿವಿ, ಓದ್ಲಕತ್ತಾರ.
ಹಿಂಗ್ರಿ.
ಹ್ಞೂ
ಯಾರು ಯಾರು ಎಲ್ಲ ನಿಮ್ ಇದ್ರಾಗ ಕೊಟ್ರಿ ಅನ್ನೋದಕ್ಕೆ?
ಗೌರಮ್ಮ ಉಚ್ಚನಟ್ಟಿ ಅಂತದಾರ ಗೋಕಾಕದವರು.
ಹಾ ಹಾ.
ಅವ್ರ ಮನೆಯವರು commerce and industries director, retire ಆಗ್ಯಾರ.
ಹ್ಞೂ ರೀ.
ಇಬ್ರು ಗಂಡ ಹೆಂಡತಿ ನಮ್ಮಲ್ಲಿ ಅಟೆಂಡ್ ಆಗ್ತಾರ. ಆದರ್ಶ ದಂಪತಿಗಳು ನಮ್ಮ ಎದುರ್ದವ್ರು.
ಹ್ಮ್
ಗಂಡ ಹೆಂಡತಿ ಯಾರು ಜೋಡಾಗಿ ಅಟೆಂಡ್ ಆಗ್ತಾರ ಅವ್ರಿಗೆ ನಾವು ಆದರ್ಶ ದಂಪತಿ ಅವಾರ್ಡ್.
ಅದೇ ಅದೇ, ಹೌದು ಬಿಡ್ರಿ. ಹಾ.
ಡೈಲಿ ಅಟೆಂಡ್ ಆಗಿ ಮಾಡ್ತಾರ ಅವ್ರಿಗೆ.
ಅವ್ರೇನ್ ಎಷ್ಟರಿಂದ ಎಷ್ಟೊತ್ತನ ಇದು ಮಾಡ್ತಾರೆ?
ಅವರು ಸಾಯಂಕಾಲ ಬೆಳಿಗ್ಗೆ ಅವ್ರಿಗೆ ನಾವು ಲೀಸ್ಟ್ ಪ್ರಕಾರ ಕ್ಯೂ ಪ್ರಕಾರ ಕೊಟ್ಕೋತ ಹೋಗ್ತಿರ್ತಾರೆ ಅವ್ರು. ಚಾನ್ಸ್ ಕೊಟ್ಟಾಗ ಆ ಗ್ರಂಥದ ವಿಷಯ ಹೇಳ್ತಾರ ಅವ್ರು.
ಹೇಳ್ತಾರೆ, ಬರೋಬರ್ ಬರೋಬರ್.
ಓದಿ ಓದಿ ಚಂದ ಹೇಳ್ತಾರ, ತಿಳಿಸಿ ಹೇಳ್ತಾರ. ಗಣಪತಿರಾವ್ ಮಹಾರಾಜದ್ ಅವ್ರಿಗ್ನು ಗೊತ್ತಿದ್ದಂಗ ಕಾಣಿಸ್ತದ. ಅದು ಬುಕ್ ಹಿಂಗ್ ಕೊಟ್ಟ ಕೂಡ್ಲೇನೆ ತೆಕೆ ಹಾಕೊಂಡ್ಬಿಟ್ರೆ ಏಟ್ ಚಲೋ ಅದ ಬುಕ್ ಇದು, ನಮಗೆ ಮೊದಲ್ ಗೊತ್ತಿತ್ತು, ಬುಕ್ ಇದ್ದಿದ್ದಿಲ್ಲ ನನ್ ಬಲ್ಲಿ.
ಹ್ಞೂ ರೀ.
ತಗೊಂಡು ನಾವು ಇದು ಓದಿ ಹೇಳ್ತೀನಿ ಅಂದ್ರೆ ಹೇಳಮ್ಮ ಅಂತಂದ್ರು.
ಅದೇ ಅದೇ. ಹಾ. ಇಲ್ಲಿ ನಾನು ಗುಡಿಯಾಗ ಇದನ್ನೇ ಹೇಳಿರಿ 2 ವರ್ಷ ರೀ.
2 ವರ್ಷ ಹೇಳಿರಲ್ರಿ?
ಅಂದ್ರ ತಿಂಗಳ ತಿಂಗಳ ರೀ, ಶ್ರಾವಣ ತಿಂಗಳ ರೀ, ಒಂದೊಂದ್ ತಿಂಗಳ 2 ಸಲ ಹೇಳದ್ರಿ.
ಅವರು ಮೊದಲ್
ಅದ
ಇವರು ಶಿವಾನಂದರದ ಆತ್ಮಜ್ಞಾನ ಬುಕ್ಗಳು ಅದಾವಲ್ರಿ, ಅವು ಕೊಟ್ಟಿದ್ದೇವ್ ನಾವು ಇವ್ರಿಗೆ ಮೊದಲ್. ನಾ ಇವ್ರಿಗೆ ಗೌರಮ್ಮ ಅವ್ರಿಗೆ ಆ ಬುಕ್ಗಳೆಲ್ಲ ಮುಗಿಸಿದ್ರ ಅವ್ರು ಹೇಳಿ.
ಹಾ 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 ಅದೇ ರೀ, ಅದೇ ರೀ. ಬರೋಬರಿ. ಹಾ.
ಅದಾದ್ಮೇಲೆ ಇದು ಸುಲಭ ಆತ್ಮಜ್ಞಾನ ತಗೊಂಡ್ರು.
ಸ್ವಲ್ಪ ಇದು ಸರಳ ಮಾಡಿ ಕೊಟ್ಟಾರ್ರಿ ಕಡಿ ಅಲ್ಲಿಕ.
ಬಹಳ ಸರಳ ಅದ.
ಮತ್ತ ಅದೊಂದ್ ಸಾಧನದ ಮೊದಲನೇ ಹತ್ತು ದಶಸೂತ್ರ ಬರ್ದಾರ ನೋಡ್ರಿ ಗುರು ಅದ್ರಾಗ ಇದ್ರಾಗ.
ಹ್ಞೂ ರೀ.
ಮೀ ಪಣೆ ವೀಣ ಸಾಧನ ಕರು ಜಾಣೆ ತೋಚಿ ಧನ್ಯ.
ಹ್ಮ್ ಹ್ಮ್.
ಆಪಣ ಸುತಾ ಬ್ರಹ್ಮ ಬರಂಗಳ ವಿಕಾಸ ಆಸಿ.
ಮರಾಠಿ ಅದನ್ರಿ ಅದು.
ಮರಾಠಿ ಅದರಿ ಅದು.
ಹ್ಮ್.
ಅಂದ್ರ ನಾ ನನ್ನದರ ಹೊರತಾದ ಸಾಧನ ಮಾಡಿದವನೇ ಧನ್ಯ ಧನ್ಯ. ಕನ್ನಡದಾಗನು ಅದರ ಅದೇ.
ಹ್ಮ್ ಹ್ಮ್ ಹ್ಮ್.
ನೀನೇ ಬ್ರಹ್ಮ ಇರುತ್ತಿರಲಿಕ್ಕೆ ದಿಶಾಹೀನನಾಗಿ ತಿರುಗುವಿ ಏಕೆ?
ಹ್ಮ್ ಹ್ಮ್ ಹ್ಮ್.
ಕೇಳು ಶಿಷ್ಯ, ಇಲ್ಲಿಯ ಮರ್ಮ ಸ್ವತಃ ನೀನಿರುವಿ ಬ್ರಹ್ಮ. ಈ ವಿಷಯಕ್ಕೆ ಸಂದೇಹ ಭ್ರಮೆ ಹಿಡಿಯಲೇ ಬೇಡ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ನೀನೇ ಸ್ವತಃ ಬ್ರಹ್ಮನಿದ್ದಿ, ಸಂಶಯನೇ ತಗೋಬೇಡ ಅಂತಾರ ಅವ್ರು.
ಹ್ಮ್
ನಾನು ನನ್ನದು ಅರಿತು ತ್ಯಾಗ ಮಾಡು, ಬ್ರಹ್ಮನಾಗಿ ಅನುಭವ ನೋಡು, ತಾನು ಬ್ರಹ್ಮನೆಂದರಿತು ಇರಬೇಡ ಸುಖದಲ್ಲಿ ಬೆರೆತು.
ಹ್ಮ್ ಹ್ಮ್. ಅಚ್ಚಾ. ಹ್ಮ್ ಹ್ಮ್.
ಅದೇ ಇದನ್ನೇ ಅದು ಮರಾಠಿ ಆಗಿತ್ರಿ, ಅದು ಕನ್ನಡಕ್ಕೂ ಮಾಡ್ಯಾರ.
ಬರತ್ತೆ. ಹ್ಮ್
ಅವ್ರ ಜೋಡಿ ಅವ್ರು ಮಾಡ್ಯಾರ ಕನ್ನಡಕ್ಕ.
ಹ್ಮ್
ಅವ್ರ ಮಹಾರಾಜರು ಮರಾಠಿಗೆ ಬರ್ತಾರೆ, ಗಣಪತಿ ಮಹಾರಾಜ ಆರ್ಸ್ಯಾರಿ ಅವರು.
ಹ್ಮ್
ಬಹುತೇಕ ಎಲ್ಲಾ ಸಂತರದೇನ ಅಭಂಗಗಳವಲ್ರಿ ಇವು, ಅವತ್ರದೇನೆ ತಗೊಂಡಾರಿ.
ಹ್ಮ್
ಮೊಟ್ಟ ಮೊದಲು ಬಾಬಾಸಾಹೇಬ್ ಮಹಾರಾಜರ್ರಿ.
ಹ್ಮ್ ಹ್ಮ್.
ಇವು ಜನ್ಮ ಚೇತೆ ಮೂಳ ಪಾಯಿಲೆ ಶೋಧನ ದುಃಖ ಕಾರಣ ಜನ್ಮ, ಇವೆಲ್ಲ ಏನವ್ರಿ ತುಕಾರಾಮ್ ಮಹಾರಾಜರದ್ದು ಅಭಂಗಗಳ್ರಿ, ಮರಾಠಿ ಅಭಂಗರಿ.
ಹ್ಮ್. ಅಭಂಗ. ಹ್ಮ್ ಹ್ಮ್.
ಅವನು ನಮ್ಮ ಆರ್ತಿಗೆ ಅನ್ರಿ ಅಥವಾ ಭಜನಿಗನ್ರಿ ಇವ್ ಜೋಡ್ಸ್ಯಾರ್ರಿ.
ಜೋಡ್ಸಾರ.
ಹ್ಮ್ ರೀ. ಹ್ಮ್.
ನಿತ್ಯ ಅದ್ರೊಳಗೆಲ್ಲ ಅವ್ರು ಬಾಳ ಚಲೋ.
ಡೈಲಿ ಸತ್ಸಂಗ ಆಗ್ತದಲ್ರಿ ಅಲ್ಲಿ ನಿಮ್ಮಲ್ಲಿ ಡೈಲಿ ಮಾಡ್ತಾರ್ರಿ?
ಹಾ, ಡೈಲಿ ಮಾಡ್ತಾರ. ನಾವ್ ಸುಮ್ ನಾವ್ ಒಬ್ನೇ ಮಾಡ್ತೀವ್ ನಮ್ ಮನ್ಯಾಗ್ರಿ.
ಹ್ಮ್.
ಸತ್ಸಂಗ ಒಂದ್ ಇನ್ ಮ್ಯಾಲ್ ಮಾಡಿಸ್ಲಿಕ್ಕೆ ಅಂದ್ರ ಊರಾಗ ಹಂಗೆ ಸಣ್ಣಗಿ ನಾವ್ ಎಲ್ಲಾರು ಉಳ್ದವ್ರ ಸತ್ಸಂಗಕ್ಕೆ ಹೋಗ್ತೀವ್ರಿ.
ಹ್ಞೂ ರೀ. ಹ್ಞೂ.
ಅಂದ್ರ ನಮ್ ಕುಮಾರ ಸ್ವಾಮಿಗಳೇ ರೀ, ಧಾರವಾಡ ನಾವ್ ಕಲ್ಯಾಣ ಮಠದ ಕುಮಾರ ಸ್ವಾಮಿಗಳ ಮಠ ಅದ ರೀ.
ಹೌದ್ರಿ ಹೌದ್ರಿ, ಅದ ಅಲ್ರಿ. ಹ್ಮ್.
ಹಾ, ಅಲ್ಲಿ ಪ್ರತಿ ರವಿವಾರ ಸತ್ಸಂಗ ಮಾಡ್ತಾರ್ರಿ.
ಅಲ್ಲಿ. ಹಾ ರೀ ಹಾ ರೀ.
ಆಮೇಲೆ ನಮ್ ಸಿದ್ದೇಶ್ವರ ಸ್ವಾಮಿಗಳದ್ದು ಒಂದು ಗುರುದೇವ ಆಶ್ರಮ ಅಂತ ಹೇಳಿನೂ ಅದ ರೀ.
ಅದೇ ಎಲ್ಲಿ ಅದ ರೀ?
ಅದನ್ನು ಇಲ್ಲಿ ಅವು ಮೆಟ್ಗಾಲ್ ಅಂತ ಹೇಳಿದ್ರಿ. ಅಂದ್ರೆ ಮೂರು ಊರು ಕೂಡೋದ್ ಒಂದ್ ಜಾಗ, 1 ಕಿಲೋಮೀಟರ್ ಬಿಟ್ಟದ್ರಿ ಅದು.
ನಿಮ್ ಊರ್ಲಿಂತ?
ನಮ್ಮ ಊರಿಗೆ ರೀ.
ಹ್ಞೂ ರೀ ಹ್ಞೂ ರೀ.
ಅವರು ಬಾಳ ಅವ್ರ ಎಲ್ಲಾ ಕಡೆ ಗುರುದೇವ ಆಶ್ರಮ ಅಂತ ಹೆಸರು ಇಟ್ಟಾರಿ ಸಿದ್ದೇಶ್ವರ ಸ್ವಾಮಿಗಳದ್ರಿ.
ಸಿದ್ದೇಶ್ವರ ಸ್ವಾಮಿಗಳ ಆಶ್ರಮಗಳು. ಹಾ.
ಆಶ್ರಮಗಳಿಗೆಲ್ಲ ರೀ.
ಹ್ಮ್.
ಅವ್ರದ್ದು ನಮ್ಮಲ್ಲಿ ಯೋಗಾನಂದ ಅಂತ ಹೇಳಿ ಒಬ್ರು ಇದ್ದಾರೆ.
ಹ್ಮ್.
ಅವರು ಚಡ್ಚಣಕ್ ಮುಖಾಂ ಇರ್ತಾರೆ. ಅವ್ರಿಗೆ ಒಂದ್ 5-6 ಮಠಾನೇ ಅವ್ರ. ಹಿಂಗಾಗಿ ಬಾಳ ಬರುದಿಲ್ಲ. ಲೋಣಿಗೆ ಒಬ್ರು, ನಮ್ಮಲ್ಲಿ ಒಬ್ರು ಒಂದ್ 6 ಎಕರೆ ಜಮೀನೇ ಕೊಟ್ಟಾರ್ರಿ.
ಹ್ಮ್. ಹ್ಮ್. ಹ್ಮ್.
ಅಲ್ಲೇ ಒಂದ್ ಮಠ ಮಾಡ್ಯಾರ್ರಿ.
ಹ್ಮ್.
ಅವ್ರು ಅಲ್ಲಿ ಒಂದ್ ಆಶ್ರಮ ಅದ್ರಿ. ಮತ್ತ ಪ್ರತಿ ಸೋಮವಾರಕ್ಕೊಮ್ಮೆ ಭಜನಿ ಮಾಡ್ತಾರ್ರಿ ಸಿದ್ದೇಶ್ವರ ಗುಡಿಯಾಗ್ರಿ.
ಹ್ಮ್.
ಅಲ್ಲಿ ಹೋಗ್ತೇವ್ರಿ. ಆಮೇಲೆ ಪ್ರತಿ ಶನಿವಾರ ಏಕಾದಶಿಗಳು, ಎರಡು ದೊಡ್ಡ ಏಕಾದಶಿ, ಕಾರ್ತಿಕ ಆಷಾಢ ಏಕಾದಶಿ ಜಾಗರಣೆ ಮಾಡ್ತಾರ್ರಿ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಹೋಗಿರ್ತೇವ್ರಿ, ಭಾಗಿಯಾಗ್ತೀವಿ.
ಹ್ಮ್. ಸದಾ.
ಹಿಂಗಾಗಿ ನಮ್ ಮಹಾರಾಜರದ್ದು ಒಂದು ಸತ್ಸಂಗ ಮಾಡ್ಲಿಕ್ಕೆ ಎಲ್ಲಾರು ಪ್ರೇರಣಾ ಮಾಡ್ಲಿಕತ್ತಾರ್ರಿ.
ಹ್ಮ್. ಹ್ಮ್.
ಅದಕ್ ಒಂದ್ ಗುರುವಾರ ದಿನ ಸಾಯಂಕಾಲ ಸಿದ್ದೇಶ್ವರ ಗುಡಿಯಾಗಿ ಸತ್ಸಂಗ ಮಾಡ್ಬೇಕಂತ ಹೇಳಿ ವಿಚಾರ ಮಾಡಿವ್ರಿ.
ಹ್ಮ್. ಹ್ಮ್. ಸೊಲ್ಲಾಪುರ.
ಇಲ್ಲಿ ಲೋಣ್ಯಾಗೆ ರೀ. ಲೋಣ್ಯಾಗ ಸಿದ್ದೇಶ್ವರ ಗುಡಿ, ಗುಡಿನೇ ನಮ್ಮ ದೇವ್ರ, ಗ್ರಾಮ ದೇವ್ರ ಸಿದ್ದೇಶ್ವರನೇ ಅದರಿ.
ಲೋಣ. ಲೋಣ ಐತೆ. ಹಾ ಹಾ ಹಾ.
ಸಿದ್ದೇಶ್ವರ ಅಂದ್ರ ಆ ಸೋಲಾಪುರ ಸಿದ್ದೇಶ್ವರ ಅಲ್ರಿ.
ಹ್ಮ್.
ಇಲ್ಲಿ ನಮ್ಮಲ್ಲಿ ಒಬ್ರು ಸಿದ್ದೇಶ್ವರ ಅಂತ ಹೇಳಿ ಒಬ್ರು ಸ್ವಾಮಿಗಳ ಪೈಕಿ ಅವರು ಮಹಾತ್ಮರಾಗಿ ಹೋಗ್ಯಾರ.
ಆಯ್ ಆಯ್ ಹೋಗ್ಯಾರ. ಹ್ಮ್.
ಅವ್ರದೇ ಒಂದ್ ಸಮಾಧಿಗನೇ ಅದು ಗುಡಿ ಆಗ್ಯದ್ರಿ. ಅದು ಬಹಳ ಬಹಳ ವರ್ಷ ರೀ ಅದನ್ನು, 200-300 ವರ್ಷದ ಹಿಂದಿಂದ ಅದ್ರಿ.
ಸೊಲ್ಲಾಪುರಕ್ ಬಂದು ಇಳಿಬೇಕನ್ರಿ ನಿಂಬಲ್ಲಿ ಬರ್ಬೇಕಾದ್ರೆ ಹೆಂಗ್ ಬರ್ಬೇಕು?
ಇಂಡಿ ನಿಮ್ದು ರಾಯಚೂರ್ದಿಂದ ನೀವು ಬರ್ಬೇಕಾದ್ರೆ ಬಿಜಾಪುರ ಸ್ವಲ್ಪ ಆತನ್ರಿ ನಿಮ್ಗೆ ಏನ್ರಿ?
ಬಿಜಾಪುರ್ ಫಸ್ಟ್ ಹತ್ತತದ್ರಿ. ಹ್ಞೂ ರೀ.
ಹಾ, ಬಿಜಾಪುರದಿಂದ ಲೋಣಿಗೆ ಬರ್ತಾರೆ. ಝಳಕಿ ಅಂತ ಹೇಳಿದ್ರ ನಡುವ
ಜಳಕಿ. ಹ್ಞೂ ರೀ ಹ್ಞೂ ರೀ.
ಚಡ್ಚಾಣಕ್ ಹೋಗ್ತಿರ್ತಾರಲ್ಲ ನೀವು, ಝಳಕಿದಿಂದ ಹೋಗ್ತೀರಿ ಚಡ್ಚಾಣಕ.
ಹ್ಞೂ ರೀ. ಹ್ಞೂ ರೀ. ಹ್ಞೂ.
ಹಾ, ಚಡ್ಚಾಣಕ್ ಹೋಗುವ ಹಾದಿಯಾಗೆ ರೀ ಒಂದ್ 5 ಕಿಲೋಮೀಟರ್ ಒಳಗ ಅದ ರೀ.
ಒಳಗದ ಲೋಣಿ. ಹ್ಮ್.
ಚಡ್ಚಾಣಕ ಝಳಕಿಗಳ ಕೂಡಲೇ ಜೇವ್ರ ಅಂತ ಒಂದ್ ಊರ್ ಹತ್ತದ್ರಿ.
ಹ್ಞೂ ರೀ.
ಜೇವ್ರದಿಂದ ಬರ್ಡೋಲ್ ಅಂತ ಬರ್ತಾರಿ, ಬರ್ಡೋಲ್ದಿಂದ ಚಡಚಣ ಬರ್ತಾರಿ. ಜೇವ್ರ ಮತ್ತು ಬರ್ಡೋಲ್ ನಡುವೆ ಒಂದ್ 5 ಕಿಲೋಮೀಟರ್ ಒಳಗ್ ಕ್ರಾಸ್ ಅದ್ರಿ, ಲೋಣಿ ಕ್ರಾಸ್ ಅಂತಾರ ಅದಕ್ಕ.
ಹ್ಮ್. ಹ್ಞೂ ರೀ ಹ್ಞೂ ರೀ.
ಅಲ್ಲಿಂದ ಒಳಗ್ ಬರ್ತದ ಲೋಣಿಗೆ.
ಹ್ಮ್.
ನಿಮ್ಮ ಇವ್ರು ಬಳ್ಳೊಳ್ಳಿ ಅಲ್ಲಿ ಅದ್ರಿ, ನಮ್ಮಲ್ಲಿ ಊರ್ ಹತ್ರ ಜಳಕಿ ಹತ್ರ 3 ಕಿಲೋಮೀಟರ್ ಮೇಲೆ ಬಳ್ಳೊಳ್ಳಿ ಅದ್ರಿ.
ಹೌದಂತ್ರಿ ಹೌದಂತ್ರಿ. ಹ್ಮ್.
ಬೌರ ಇಲ್ರಿ.
ಹ್ಮ್. ಬಾವುರಾಯ ಶುದ್ಧ ಬ್ರಹ್ಮ ನೋಡ್ರಿ, ಸ್ವಚ್ಛ ಅಂದ್ರ ಸ್ವಚ್ಛ ಅದ.
ಸ್ವಚ್ಛ ಸ್ವಚ್ಛ ಮನಸ್ಸವ್ರಿ.
ಬಾಳ ಸ್ವಚ್ಛ ಚಲೋ ಮಂದಿ.
ಹಾ, ಹೌದೌದ್ರಿ.
ಹ್ಮ್
ಇದ್ರ ಮ್ಯಾಲ ಬಹಳ ಆಸಕ್ತಿ ಅವ್ರಿಗೆ. ಮೊನ್ನೆ ನಿನ್ನೆ ಹಚ್ಚಿದ್ರಿ ಅವರು.
ಹ್ಮ್ ಹ್ಮ್
ನಾನು ಅಂದಿದ್ದೆ ಅವ್ರ ಜೋಡಿ ಮಾತಾಡೋಣ ನೀವು ಬಂದಾಗ ಅಂದಿದ್ದೆ, ಅದಕ್ಕೆ ಮತ್ತ ಅವ್ರು ಹೇಳ್ದಂಗ ಕಾಣಿಸ್ತಾರ ಪಾಪ.
ಹ್ಮ್. ಇಲ್ಲ, ಅವ್ರೇನ್ ಹೇಳಿಲ್ಲ.
ಹ್ಞೂ ರೀ ಅವ್ರಿ.
ಈಗ ಉಮಾ ಹಚ್ಚಿದಳು ಇದ್ರವ್ರು ಮಾಲಿಂಗ್ಪುರ.
ಹಾ ಹಾ ರೀ.
ಮಾಲಿಂಗ್ಪುರ ಸಹಜಾನಂದ ಶ್ರೀಗಳ ಆಶ್ರಮದಾಗ ಇರ್ತಾರಲ್ಲ ಉಮಾ.
ಹ್ಞೂ ರೀ.
ಅವರು ರಾಮಚಂದ್ರ ಮೇತ್ರಿ ಅವ್ರು ನಿಮ್ ಸಂಗಟ್ ಮಾತಾಡ್ಬೇಕಲ್ಲಕತ್ತಾರ, ಅವ್ರ ಫೋನ್ ಕೊಡ್ತೀನಿ ನಂಬರ್ ಮಾತಾಡ್ರಿ ಅಂತ ಅಂದ.
ಹ್ಞೂ ರೀ.
ಅದೇ ರಾಮಚಂದ್ರ ಮೇತ್ರಿ ಅವ್ರಿಗೆ ಕೊಟ್ಟ ನಂಬರ್ ಹಚ್ಚಿದ್ರ ಅದೇ ಬನಹಟ್ಟ್ಯಾಗ ಒಬ್ರ ಯಾರ ರಾವ ಗುರುಗಳತ್ತಾರ, ಅವ್ರ ಯಾರೋ ರಘುನಾಥ ಸ್ವಾಮಿಗಳ ಆಶ್ರಮ ಅದ ಅಂತ.
ಹ್ಞೂ ರೀ. ಹ್ಞೂ.
ಅವ್ರಿಗೆ ಹೋಯ್ತದ.
ಹ್ಮ್
ಮತ್ತ ಉಮಾಗಸ್ತೇನಿ ರಾಮಚಂದ್ರ ಮೇತ್ರಿ ಅಂತಿದ ಅದ್ ಯಾವ್ದ ಬನಹಟ್ಟಿಗೆ ಹೋಯ್ತ್ ನೋಡವ ಯಾವ್ದ ಆಶ್ರಮಕ್ಕ ಅಂತಂದ್ರ ಮತ್ ನಂಬರ್ ಕೊಟ್ರ ಅದೇ ನಂಬರ್ ಕೊಟ್ಲ.
ಹ್ಮ್ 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 ಹ್ಮ್.
ಹಿಂಗಾಗಿ ಇವ್ರದ್ ಮೇತ್ರಿ ಅವ್ರದ್ ನಂಬರ್ ನಿಂಬಲ್ಲಿ ಸಿಕ್ಕ್ರ, ಮೊದಲೊಂದ್ ನಂಬರ್ ಇತ್ತು, ಅದೇನೋ ಕ್ಯಾನ್ಸಲ್ ಆದಂಗ ಕಾಣಿಸ್ತದ.
ಹ್ಞೂ ರೀ.
ಈಗ ಏನ್ ಫ್ರೆಶ್ ನಂಬರ್ ಏನ್ರಿ ಅದ ನಿಮ್ ಹತ್ರ ಅವ್ರದ್ದು?
ಫ್ರೆಶ್ ನಂಬರ್ ಅಂದ್ರ ಇಲ್ರಿ, ಅವ್ರ ನಮ್ ಇವ್ರ ಕಡೆನೇ ಇತ್ರದು, ಅವ್ರೇ ಕಡೆಯಿಂದ ಮಾತಾಡ್ತೀವ್ರ. ನಮ್ಮ ಮಲ್ಕಾಂತ್ ಶಾಸ್ತ್ರಿ ಅಂತ ಹೇಳಿದ್ರ ಅಂತ ಹೇಳಿದ್ರಲ್ರಿ, ನಾ ನಿಮ್ಗ ಒಮ್ಮೆ
ಹಾ, ಮಲ್ಲಿಕಾರ್ಜುನ್ ಶಾಸ್ತ್ರಿ ಅವ್ರ ನಂಬರ್ ಕೊಟ್ಟಿದ್ರಿ.
ಅದು ಅವ್ರಿಗೆ ಆರಾಮಿಲ್ ಬರ್ರಿ, ಅವ್ರಿಗೆ ಈಗ ಒಂದ್ 7-8 ತಿಂಗಳಾಯ್ತ್ರಿ.
ಏನು ಇಂಟ್ರೆಸ್ಟ್ ಲಿಂತ ಮಾತಾಡಲ್ಲ ಅವ್ರು, ಬಾಳ್ ಮೆತ್ತಗಾಗ್ಯಾರ.
ಹಾ ಅಲ್ರಿ, ಈಗಂತೂ ಪೂರಾನೇ ಬ್ರೈನ್ ಮೇಲೆ ಸ್ವಲ್ಪ ಇಫೆಕ್ಟ್ ಆಗ್ಯದ್ರಿ.
ಹೌದಲ್ರಿ? ಹ್ಮ್ ಹ್ಮ್
ಹಾ, ಅವ್ರು 3 ತಿಂಗಳ ಆಸ್ಪತ್ರೆ ಒಳಗೆ ಇದ್ರಿ.
ಹ್ಮ್.
ಬರೀ ಮೂಗ್ನಾನ್ ಲಳಿ ಮೇಲೆ ಇದು ಇತ್ರಿ.
ಅದು ಫೋನ್ ಮತ್ ಬ್ಯಾರೆ ಆಜು ಬಾಜುದವ್ರು ಎತ್ತತಾರ ನೋಡ್ಬೇಕ್, ಅವ್ರ ಮನೆಯವ್ರ ಯಾರ.
ಅದೇ ನಾ ನೋಡೋಣ, ಅವ್ರ ಕಡೆಯಿಂದ ಕೇಳಿ ಇಸ್ಕೋತೀನಿ ತೋರಿ.
ತಿಳ್ಕೊಂಡ್ರಿ ಹ್ಞೂ ರೀ.
ಮತ್ತ ಇಲ್ಲಿ ಆದ್ರೆ ಯಾರ ಕಡೆಯಿಂದನು ಆ ಬುಕ್ನಾಗ ಹಾಕ್ಯಾರ ಹಾಕಿಲ್ಲ ಅವ್ರ ನಂಬರ್ ಗೊತ್ತ.
ಬುಕ್ನಾಗ ಇಲ್ರಿ ಅವ್ರ ನಂಬರ್ ಇಲ್ಲ. ಹ್ಮ್ ಹ್ಮ್.
ಹ್ಮ್. ರಾಮಚಂದ್ರ ಗುರೂಜಿದು ಮತ್ತೆ ಯಾರ ಕಡೆ ನಿಮ್ಗೆ ನೋಡಿ ಹೇಳ್ತೇನೆ.
ನೋಡ ನೋಡ.
ಅಲ್ಲಿ ಯಾಕಂದ್ರೆ ಧುಳ್ಕೇಡ್ಕ ಒಂದ್ ಸ್ವಲ್ಪ ಅವ್ರದ್ದು ವಿಚಾರ ಚಂದ್ರೋದಯ ಸಾಗರ ಅಭ್ಯಾಸ ಮಾಡೋರ್ ಯಾರ್ರಿ.
ಹ್ಞೂ ರೀ, ಹೌದ್ರಿ, ಧೂಳ್ಖೇಡದಾಗ ಅದಾರಲ್ರಿ, ಧೂಳ್ಖೇಡದಾಗ ಅದಾರ.
ಬಾಳ ಮಂದಿ ಯಾರ, 3, 4, 5 ಮಂದಿ ಯಾರ ಅಲ್ಲಿ.
ಅವ್ರ ಅದಾರ, ರೂಗಿ ಚಿಕ್ಕ ರೂಗಿದಾಗ ಅದಾರ.
ಹಾ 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 ಹಾ.
ಎಲ್ಲಾ ಕಡೆ
ಅವರೆಲ್ಲ ಅವ್ರ ರಾಮಚಂದ್ರ ಪುಸ್ತಕ ಒಂದ್ ಸ್ವಲ್ಪ ಸಂಬಂಧ ರೀ, ಅವ್ರ ಯಾವ್ರ ಕಾರ್ಯಕ್ರಮಕ್ಕೆ ಕರೆಸ್ತಿರ್ತಾರ್ರಿ ಅವ್ರ ಸಾಮಾನ್.
ಅವೆಲ್ಲ ಮಾಡೋ ಮಂದಿ ಒಂದ್ ಕಡೆ ಆಗ್ಯಾರ, ನಾವ್ ಒಬ್ಬ ಇಲ್ಲ ಅನಾಥ ಸಿಂಗಲ್ ಆಗ್ಬಿಟ್ಟಿನಿ ನಮ್ ಸಂಗಟ ಯಾರು.
ಏ ನಿಮ್ ಬಳಗೆ ಬಾಳ ದೊಡ್ಡದದ್ರಿ ನಿಮ್ದು ಆನ್ಲೈನ್ ದಾಗೆ ಬಳಗ ರಾಯಚೂರ್ದಾಗ ಪ್ರಾಪರ್ ಇರ್ಲಿಕ್ಕಿಲ್ ಕರೆ.
ಹ್ಮ್. ಆನ್ಲೈನ್ ಬಳಗ ಬಾರಿ ಸ್ಟ್ರಾಂಗ್ ಅದ.
ನಿಮ್ಮ ಸುತ್ತ
ಅವ್ರ ಹೆಂಗ್ ಆಗ್ಬಿಟ್ಟಾರ ಅಂದ್ರ ಏನಮ್ದರ್ ಇಲ್ಲ ಅಂದ್ರು ನಾ ನೋಡಸ್ತೀವಿ ಅನ್ನಷ್ಟು ಸ್ಟ್ರಾಂಗ್ ಆಗ್ಬಿಟ್ರು.
ಬಾರಿ ಅಗದಿರಿ ಅಗದಿರಿ, ಅಷ್ಟ ಮಂದಿ ಅದ ನೋಡ್ರಿ ನಿಮ್ಮಲ್ಲಿ.
ನಂದು ಕನಸು ಅದು ಇತ್ತು ಒಟ್ಟ, ನಾನು ಒಂದು ಸಂಘ ಕಟ್ಟಿ ನಾನು ಇಲ್ಲ ಅಂದ್ರನು ಅವರೇ ನಡ್ಸ್ಕೊಂಡ್ ಹೋಗ್ಬೇಕು, ಅಧ್ಯಯನ ಕೇಂದ್ರ ಮಾಡಿ ಎಲ್ಲಾ ಧರ್ಮ ಗ್ರಂಥಗಳು ಓದಂತದ್ ಒಂದ್ ಸರ್ವ ಸಮನ್ವಯದ ಕೇಂದ್ರ ಮಾಡ್ಬೇಕಾಗಿತ್ತು, ಮಾಡಿನಿ.
ಹಾ ಹಾ. ಅದೇ ಇಲ್ಲ ಮಾಡಿರಿ ಮಾಡ್ರಿ.
ನಾನು ಏನ್ ಅದ್ರಾಗ ಯಾವಾಗಾರ ಕ್ಯಾಶುವಲ್ ಗೆಸ್ಟ್ ಗತ್ಲೆ ಜಾಯಿನ್ ಆಗ್ತೀನಿ, ಅವರೇ ಎಲ್ಲಾ ನಡ್ಸ್ಕೊಂಡ್ ಹೊಂಟ್ ಬಿಟ್ರ ಚಂದ.
ಏನ್ ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ, ಹಂಗ ತಯಾರ್ ತಯಾರ್ ಮಾಡಿರಿ.
ಅದ್ಭುತ ಅದ್ಭುತ.
ನಮ್ ಚನ್ನಬಸಪ್ಪ ಬರ್ತಾರಂದ್ರ ಹಂಗೆ ಹುಟ್ ನಮ್ಮ ಮಸಳಿ.
ಹ್ಮ್.
ಮಸಳಿ ಚನ್ನಬಸಪ್ಪರ ಅವ್ರೇನೋ ಬ್ಯಾರೆ ಬೇರೆ ಕೆಲ್ಸ ಮಾಡ್ಲಕತ್ತೀವಿ, ನೌಕರಿ ಮಾಡ್ತೀವಿ, ಕೆಲ್ಸ ಆಟ ಅದೇನೋ ಇದಿಲ್ಲ ಅವ್ರ ವಿಚಾರ.
ಹಿಂಗ್ರಿ. ಹಾ. ಈಗ ಲೋಣಿಗ್ನು ಬರಂಗಿಲ್ರಿ ಬಾಳ, ಬಲ್ಲೆ ಬೆಂಗಳೂರ್ಕ್ ಇರ್ತಾನ್ರಿ.
ಹ್ಮ್.
ಲೋಣಿಗ್ನು ಬರಂಗಿಲ್ರಿ. ಲೋಣ್ಯಾಗ ಅವ್ರ ತಾಯಿ ಇರ್ತಾರ್ರಿ.
ಹ್ಮ್.
ತಾಯಿ ಅವ್ರ ಅಣ್ಣನ ಹೆಂಡತಿ ಅದೆಲ್ಲ ಇರ್ತಾರ ಇಲ್ಲಿ.
ಅವ್ರದ್ ಏನ್ ವಿಚಾರತೆ ತಿಳಿದಿಲ್ಲ. ಒಮ್ಮೊಮ್ಮ ಸೀದಾ ಇರ್ತಾರ, ಒಮ್ಮೊಮ್ಮ ಉಲ್ಟಾ ಹೊಡೆದ್ ಬಿಡ್ತಾರ ರಿಯಾಕ್ಷನ್. <laughs> ಅದ್ ಎಂತ ಸ್ವತಂತ್ರ ವಿಚಾರವಾದಿಗಳದಾರೋ ಏನು, ಒಂದ್ ಯಾವ್ದಾರ ಒಂದ್ ಪರಂಪರೆ ಹಿಡ್ಕೊಂಡು ಚರ್ಚೆ ಮಾಡ್ತಾರೋ ಗೊತ್ತಾಗಿಲ್ಲ ನಮ್ಗ ಅವ್ರ ಬಗ್ಗೆ. ಮೊದಲೆಲ್ಲ ಇದ್ರು, ಈಗ ಇಲ್ಲ ಅವರು.
ಇಲ್ರಿ ಹಂಗೆ.
ಹ್ಮ್.
ಅದೇ ಅದೇ ಅವ್ರಿಗೆ ಒಂದ್ ಸ್ವಲ್ಪ ತಲ್ಯಾಗ ಹಿಂಗೇನು ಸಮಾಜ ಸೇವಾ ಮಾಡ್ಬೇಕಂತ ಹಿಂಗ ಒಂದೊಂದ್ ಹಿಡಿತಿರ್ತಾರ ಒಮ್ಮೊಮ್ಮ.
ಹ್ಮ್. ಹ್ಮ್. ಏನೋ ಇಲ್ಲ ಒಂದ್ ಕೆಲ್ಸಕ್ ಹೋಗ್ಲಕತ್ತೀನ್ರಿ, ಟೈಮ್ ಸೆಟ್ ಆಗಲ್ದು, ಹಂಗ ಹಿಂಗ ಏನೋ ಹೇಳ.
ಅದೇ ಬರೋಬರ್.
ಬೆಂಗಳೂರಾಗ ಇದ್ದವ್ರದ್ ಹಣೆಬರ ಬೆಂಗಳೂರವ್ರಿಗೆ ಗೊತ್ತದ, ಇಲ್ಲಿ ನಮ್ಗೇನ್ ಗೊತ್ತಾಗ್ತದ.
ಹ್ಮ್. ಹೌದ್ರಿ ಹೌದ್.
ಟೈಮ್ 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 ಅಂತಿರ್ತಾರ ಅವರೆಲ್ಲ. ಹ್ಮ್. ರಾಯಚೂರ್ ಯಾವಾಗ ಬರ್ತೀರಪ್ಪ ಶಿವ?
ಆಯ್ತ್ ಸರ್, ಬರ್ತೀರಪ್ಪ, ಬರ್ತೀವ್ರಿ ಯಾವಾಗಾರ ಬಿಡ್ರಿ ಕರೆ.
ಹ್ಮ್. ಹ್ಮ್.
ಆಯ್ತ್, ಈ ಕಡೆ ನೀವೇ ಬರ್ರಿ, ನಿಮ್ ಶಿಷ್ಯ ಬರ್ಗ ಒಳಗ್ ಬಾಳ ಅದೆಲ್ಲ ಚಡಚಣ ಹಿಡ್ಕೊಂಡು ಒಳ್ಳೊಳ್ಳೆ ಚಡಚಣ ಈ ಕಡೆ ಎಲ್ಲಾ ಮಂದಿ ಅದ ನಿಮ್ದು.
ಹ್ಮ್. ಹ್ಮ್. ಹ್ಮ್.
ಬರ್ರಿ ನೀವೇ ಒಂದ್ ಟೈಮ್ ತಗೊಂಡು ಎಲ್ಲಾರು ಕೂಡುನಂತ್ರಿ.
ಕೂಡಮ್ ಕೂಡಮ್ ಬರ್ತೀವಿ.
ಹ್ಞೂ ರೀ.
ಆಗ್ಲಿ.
ಆಯ್ತ್ ಆಯ್ತ್.
ಓಕೆ, ನಮಸ್ಕಾರ ನಮಸ್ಕಾರ, ಶರಣ ಶರಣ ತಂದೆ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಮಸ್ಕಾರ.